ರುಚಿ ರುಚಿಯಾದ ಆರೋಗ್ಯಕರವಾದ ಡ್ರೈ ಫ್ರೂಟ್ಸ್ ಲಡ್ಡುನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಸ್ವಾಗತ ನನ್ನ ಚಾನಲ್ಗೆ. ಹಾಗೆ ಡ್ರೈ ಫ್ರೂಟ್ಸ್ ಲಡ್ಡುನ ಮಕ್ಕಳಿಂದ ಹಿಡ್ದು ದೊಡ್ಡೋರವರೆಗೂ ಕೂಡ ತಿನ್ಬೋದು. ಪ್ರತಿದಿನ ಒಂದು ಲಡ್ಡುನ ತಿನ್ನೋದ್ರಿಂದ ಆರೋಗ್ಯ ವೃದ್ಧಿಯಾಗುತ್ತೆ. ಯಾವಾಗಲೂ ನಾವು ಹಾಲಿಗೆ ಡ್ರೈ ಫ್ರೂಟ್ ಪುಡಿನ ಹಾಕ್ಕೊಂಡು ಕುಡಿತೀವಿ, ಆದರೆ ಕೆಳಗಡೆ ತಳದಲ್ಲಿ ಹಾಗೆ ಉಳ್ಕೊಳ್ಳುತ್ತೆ, ಮಕ್ಕಳುಗಳು ಕುಡಿಯೋಲ್ಲ. ಹಾಗಾಗಿ ಇದೊಂದು ಉಂಡೆನ ಪ್ರತಿದಿನ ನೀವು ಮಕ್ಕಳಿಗೆ ಕೊಡ್ತಾ ಬನ್ನಿ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಹಾಗೆ ಮೂಳೆ ಕೂಡ ಗಟ್ಟಿ ಆಗುತ್ತೆ. ತುಂಬಾ ಮಸಲ್ಸ್ ಕಮ್ಮಿ ಇದೆ ಅನ್ನೋರ್ಗೂ ಕೂಡ ಮಸಲ್ಸ್ ಜಾಸ್ತಿಯ ಬೆಳವಣಿಗೆ ಆಗುತ್ತೆ. ಇದನ್ನು ತಿನ್ನೋದ್ರಿಂದ ಪ್ರತಿದಿನ ಒಂದು ಉಂಡೆನ ತಿಂದರೆ ಸಾಕು, ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸಿ ಪ್ರತಿದಿನ ಒಂದು ಲಡ್ಡುನ ಸೇವನೆ ಮಾಡಿ. ಚಿಕ್ಕವರಿಂದ ದೊಡ್ಡೋರವರೆಗೂ, ಶುಗರ್ ಇರೋರು ಕೂಡ ತಿನ್ಬೋದು. ಯಾಕಂದರೆ ಇದಕ್ಕೆ ಬೆಲ್ಲ ಸಕ್ಕರೆ ಆಗಲಿ ಯಾವುದು ಯೂಸ್ ಮಾಡಲ್ಲ, ಬರೀ ಡ್ರೈ ಫ್ರೂಟ್ಸ್ನ ಹಾಕಿ ಮಾಡಿರೋದ್ರಿಂದ. ಹೇಗೆ ಮಾಡೋದಂತ ನೋಡೋಣ. ಮೊದಲು ಪಿಸ್ತಾನ ಹುರ್ಕೋಬೇಕು. ನಾವು ತಗೊಳ್ಳೋ ಅಂಥ ಡ್ರೈ ಫ್ರೂಟ್ಸ್ನೆಲ್ಲ ಬಿಸಿ ಮಾಡಬೇಕು. ನೋಡಿ, ಇವಾಗ ಗೋಡಂಬಿನ ಬಿಸಿ ಮಾಡ್ಕೋತಾ ಇದ್ದೀನಿ. ಹಾಗೆ ಬಾದಾಮಿನೂ ಕೂಡ ಹಾಕ್ಕೊಂಡು ಬಿಸಿ ಮಾಡೋಣ. ಅದಾದಮೇಲೆ ಕಡಲೆ ಬೀಜ ಒಂದು ಕಪ್ಪು, ನಿಮಗೆ ಎಷ್ಟು ಮೆಸರ್ಮೆಂಟ್ ಬೇಕೋ ಅಷ್ಟು. ಅದಾದಮೇಲೆ ಅಕ್ಷಯ ಬೀಜನ ಹಾಕ್ಕೊಂಡು ಹುರ್ಕೊಳ್ಳೋಣ. ಅಕ್ಷಯ ಬೀಜನೂ ಕೂಡ ತುಂಬ ಹೃದಯಕ್ಕೆ ಒಳ್ಳೆಯದು. ಮತ್ತು ಗಸಗಸೆ ಸ್ವಲ್ಪ ಹುರ್ಕೊಂಡು, ಆಮೇಲೆ ಏಲಕ್ಕಿನ ಒಂದು 10ರಿಂದ 15 ಏಲಕ್ಕಿನ ತೊಗೊಂಡು ಹುರ್ಕೊಳ್ಳೋದು. ಆಮೇಲೆ ಒಂದು ಕಪ್ಪು ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳಿದ್ರೂ ಕೂಡ ಹಾಕೋಬೋದು. ಇಲ್ಲಿ ನಾವು ಹುರಿದಿರೋ ಅಂಥ ಪದಾರ್ಥನೆಲ್ಲ ಚಿಕ್ಕದಾಗಿ ಹೆಚ್ಚಿ ಕೂಡ ಹಾಕೋಬೋದು. ನಾನಿಲ್ಲಿ ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಚಿಕ್ಕದಲ್ಲಿ ಹೆಚ್ಚಿದ್ರೆ, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ರೆ ನಿಮಗೆ ಪುಡಿ ಪುಡಿ ಆಗೋಲ್ಲ, ಹಾಗೇ ಅರ್ಧ ಪೀಸ್ಗಳು ಸಿಗುತ್ತೆ. ನಾನಿಲ್ಲಿ ಪುಡಿ ಪುಡಿ ಆಗೋ ರೀತಿಯೇ ಮಿಕ್ಸಿ ಜಾರಲ್ಲಿ ಎಲ್ಲ ನಾನು ತೊಗೊಂಡಿರೋಂಥ ಐಟಮ್ನೆಲ್ಲ ಪುಡಿ ಮಾಡಿ, ಗಸಗಸೆನೂ ಕೂಡ ಸ್ವಲ್ಪ ಪುಡಿ ಮಾಡಿದ್ದೀನಿ. ಅದಕ್ಕೆ ಗಸಗಸೆ ಏಲಕ್ಕಿನ ಪುಡಿ ಮಾಡಿ, ಗಸಗಸೆ ಏಲಕ್ಕಿನ ಪುಡಿ ಮಾಡಿ ಹಾಕಿರುವಂಥದ್ದು. ತಿರ್ಗಾ ಒಣಶುಂಠಿನೂ ಕೂಡ ನೋಡಿ, ಇದು ಒಣಶುಂಠಿನ ಕುಟ್ಟಿ ಚೆನ್ನಾಗಿ ಪೌಡ್ರ್ ಮಾಡಿ ಹಾಕಿ ಎಲ್ಲ ಐಟಮ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸಪ್ರೇಟಾಗಿ ಎತ್ತಿಕ್ಕೋಬೇಕು. ಸಪ್ರೇಟಾಗಿ ಎತ್ತಿಕೊಂಡ್ಮೇಲೆ ನಾವು ಏನು ಮಾಡಬೇಕಪ್ಪ, ಖರ್ಜೂರನ ಸಿಪ್ಪೆ ಎಲ್ಲ ಇದು ಬೀಜನೆಲ್ಲ ತೆಗೆದು ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ 2-3 ಸ್ಪೂನು ತುಪ್ಪ ಹಾಕಿ, ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕ್ಕೊಳ್ಳಿ. ಆಮೇಲೆ ಈ ಖರ್ಜೂರನ ನಾವು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ನಿಮ್ಗೆ ಆಗಲಿಲ್ಲ ಅಂದರೆ ಸಣ್ಣಕ್ಕೆ ಹೆಚ್ಕೊಳ್ಳಿ. ಚೆನ್ನಾಗಿ ಈ ಥರ ಎಣ್ಣೆ ತುಪ್ಪದೊಳಗಡೆ ಹಾಕಿ ಸ್ಮ್ಯಾಶ್ ಮಾಡಿ, ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಅಂದರೆ ನೀವು ಖರ್ಜೂರನ ಜಾಸ್ತಿನೇ ಹಾಕಬೇಕು, ಯಾಕಂದರೆ ನಾನಿಲ್ಲಿ ಎಲ್ಲ ಕಾಲು ಕಾಲು ಕೆಜಿ ಪದಾರ್ಥ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಕಾಲು ಕಾಲು ಕೆಜಿ ತೊಗೊಂಡಿದ್ದೀನಿ. ಗಸಗಸೆ ಮಾತ್ರ ಸ್ವಲ್ಪನೇ ಹಾಕಿರೋದು.
ಯಾಕೆ ಖರ್ಜೂರನ 1 kg ಅಷ್ಟು ನಾನು ತೊಗೊಂಡಿದ್ದೀನಿ ಅಂದರೆ, ನಮ್ಮದು ಐಟಮ್ ಜಾಸ್ತಿ ಆಗಿರೋದ್ರಿಂದ ಉಂಡೆ ಕಟ್ಟೋಕ್ಕೆ ಸುಲಭ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಗ್ಯಾಸ್ ಮೇಲೇ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೆಲ್ಲ ಮೆಲ್ಟ್ ಆಗುತ್ತೆ. ಸ್ವಲ್ಪ ಸಾಫ್ಟ್ ಆದಮೇಲೆ ನೀವು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಚೆನ್ನಾಗಿ ಉಂಡೆಗಳನ್ನ ಮಾಡೋದ್ರಿಂದ ಉಂಡೆ ಒಡ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಉಂಡೆ ಅಂತ ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ಸೂಪರಾಗಿದೆ ಅಂತಂದರೆ ಟೇಸ್ಟು ಕೂಡ ತುಂಬ ರುಚಿಯಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಕ್ಳುಗಳು ಪ್ರತಿದಿನಕ್ಕೆ ಒಂದು ಮಾತ್ರನೇ ಕೊಡಬೇಕು. ಯಾಕಂದರೆ ಜಾಸ್ತಿ ವಿಟಮಿನ್ಸ್ ಇರೋದ್ರಿಂದ ಹಾಕಿರೋ ಪದಾರ್ಥಗಳೆಲ್ಲ 9ರಿಂದ 10 ಪದಾರ್ಥಗಳನ್ನ ಹಾಕಿದ್ದೀವಿ. ಇದಕ್ಕೆ ಇನ್ನೂ ಅಂಜೂರ, ಬೇರೆ ಬೇರೆ ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮಾಡ್ಬೋದು. ಸದ್ಯಕ್ಕೆ ನಮ್ಮ ಬಜೆಟ್ಟಿಗೆ ತಕ್ಕಂತೆ ಇಷ್ಟನ್ನ ಹಾಕಿರೋದಷ್ಟೇ. ನೋಡಿ, ಉಂಡೆ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ತಿನ್ನೋಕ್ಕಂತೂ ಬಾಯಲ್ಲಿ ನೀರು ಬರ್ತಾಯಿದೆ. ನಿಮಗೂ ಬಾಯಲ್ಲಿ ನೀರು ಬರ್ತಾಯಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಎಷ್ಟು ರುಚಿಯಾಗಿರುತ್ತೆ. ಮಕ್ಳುಗಳಿಗೆ ಆಗಲಿ, ಚಿಕ್ಕವ್ರಿಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ, ಪ್ರತಿದಿನ ಒಂದು ಲಡ್ಡು ಉಂಡೆನ ತಿಂದರೆ ಸಾಕು, ಬೇರೆ ಯಾವುದು ಬೇಡ. ಅಷ್ಟು ಪ್ರೋಟೀನ್ ಇರುವಂಥ ಲಡ್ಡು ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.